ಅಲ್ರಿ, ಡ್ರಗ್ ಡೀಲರ್ಗಳು ಅಣ್ಣಮ್ಮನ್ನ ಇಟ್ಬಿಟ್ಟು ರೋಡ್ ಬ್ಲಾಕ್ ಮಾಡಿದ್ರೆ, ಪ್ರಶ್ನೆ ಮಾಡಿದ್ರೆ ಅದು ನಲವತ್ತು ಜನ ಬಂದು ಚಾಕು ಅಂತ ಅವ್ರ ಮನೆ ಹತ್ರ ಇದ್ದೆ. ವಿಡಿಯೋ ಮಾಡಿದ್ವಿ. We all did a video. Thank God ನಮ್ ಗನ್ ಮ್ಯಾನ್ ಇರ್ಲಿಲ್ಲ, ಮನೇಲಿದ್ರು. ಇವತ್ತು ಅವರ ಅದೃಷ್ಟ ಚೆನ್ನಾಗಿದೆ, ಗನ್ ಮ್ಯಾನ್ ಇರ್ಲಿಲ್ಲ. ಖಂಡಿತವಾಗಿ ಇವತ್ತೇನಾದ್ರೂ ಗನ್ ಮ್ಯಾನ್ ಇದ್ದಿದ್ರೆ ಈ ನಲವತ್ತು ಜನರಲ್ಲಿ ಒಂದಷ್ಟು ಜನಕ್ಕೆ ಗುಂಡಂತೂ ಬೀಳ್ತಾ ಇತ್ತು ಸೆಲ್ಫ್ ಡಿಫೆನ್ಸ್ ಅಲ್ಲಿ. We would not for a second time, ಎರಡನೇ ಬಾರಿ ಯೋಚನೆ ಮಾಡ್ತಾ ಇರ್ಲಿಲ್ಲ. ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಲವತ್ತು ಜನರಲ್ಲಿ ಒಂದಷ್ಟು ಜನಕ್ಕೆ ರಿವಾಲ್ವರ್, ನಮ್ಮ ಗನ್ ಮ್ಯಾನ್ ಅಂತೂ ಗುಂಡಂತೂ ಹಾಕ್ತಾ ಇದ್ರು. ಅದ್ರಲ್ಲಿ ಏನು ಎರಡನೇ ಮಾತಿಲ್ಲ. ಅವರ ಅದೃಷ್ಟಕ್ಕೆ ಗನ್ ಮ್ಯಾನ್ ಇವತ್ತು ಬೆಳಗ್ಗೆ ನಾನು ಎಬ್ಬರಿಸಿರ್ಲಿಲ್ಲ ನಮ್ ಗನ್ ಮ್ಯಾನ್ಗಳಿಗೆ, ಹಂಗೆ ವಾಕಿಂಗ್ ಅಲ್ಲಿ ಹೋಗಿದ್ದೆ. This is what what is happened. ಬಿಜೆಪಿಯ defeated M L A candidate Thammesh ಗೌಡನ ಸಪೋರ್ಟ್ ಇದೆಯಂತೆ. ಈ ಈ ಅಟ್ಯಾಕ್ ಅಲ್ಲಿ ಬಿಜೆಪಿಯ ತಮ್ಮೇಶ್ ಗೌಡ ಅವ್ರ ಹುಡುಗರೆ ಅಂತ ಅಟ್ಯಾಕ್ ಮಾಡಿದ್ದು. ಲೇ, ಎಂತ ಮಗನ್ ಎತ್ತಿದ್ಯಲೇ, ಏ ಹಾಲ್ಕಟ್, ಅವನು ಬಾಡಿ ಬಿಲ್ಡ್ರು, ಓ ಏನೆಲ್ಲ ಸಿಕ್ಸ್ ಪ್ಯಾಕ್ ಹಾಕೊಂಡು ಅವನೇ ಅವನದೇ ವಿಡಿಯೋ ಹಾಕಿರೋದು. ಹಾ, ವಿಡಿಯೋ ಹಾಕೊಂಡು ಹೊಡೆದು ಬಿಡ್ತೀನಿ ಮಾ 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 ಮಲೇ. ನಿಮ್ಮ ಅದೃಷ್ಟ ಚೆನ್ನಾಗೈತೆ ಇವತ್ತು ಗನ್ ಮ್ಯಾನ್ ಇರ್ಲಿಲ್ಲ. ಇಲ್ಲ ಅಂದಿದ್ರೆ ಗುಂಡಿನ ಸದ್ದು ಇಡೀ ಕರ್ನಾಟಕಕ್ಕೆ ಕೇಳಿಸೋದು. ಡ್ರೈವ್ ಅನ್ನ ಮಾಡ್ತಾ ಇದೀವಿ, ಡ್ರಗ್ಸ್ ಅನ್ನ ಆ ಡ್ರಗ್ ಅನ್ನ ತಗೊಂಡಿದ್ದಂಗೆ, ಆಮೇಲೆ ಡ್ರಗ್ ಪೆಡ್ಲರ್ಗಳು, ಡ್ರಗ್ ಯೂಸರ್ಗಳನ್ನ ಆ ಏರಿಯಾದಿಂದ ಸ್ವಲ್ಪ ಅವ್ರುಗಳಿಗೆ ವಾಚ್ ಮಾಡಿ ಪೊಲೀಸ್ ಅವ್ರುಗಳಿಗೆ ಮಾಡ್ತಾ ಇದೀವಿ. ಕಳೆದ ಟೂ ಮಂತ್ಸ್ ಇಂದ ಕೊಡಿಗೆಹಳ್ಳಿ, ವಿರೂಪಾಕ್ಷಪುರ, ತಿಂಡ್ಲು, ಆ ಕೆನರಾ ಬ್ಯಾಂಕ್ ಲೇಔಟ್, ಸಾಕಾ ನಗರ, ಟಾಟಾ ನಗರ, ದೇವಿ ನಗರ, ಈ ಎಲ್ಲಾ ಕಡೆ ನಮ್ಮ ಡ್ರಗ್ ಫ್ರೀ ಡ್ರೈವ್ ಅನ್ನ ಮಾಡ್ತಾ ಇದೀವಿ. ಎಲ್ಲೇ ಆದ್ರೂ ಈ ಡ್ರಗ್ ಪೆಡ್ಲರ್ಗಳು, ಡ್ರಗ್ ಯೂಸರ್ ಸಿಕ್ಕರೆ ಪೊಲೀಸ್ ಅವ್ರಿಗೆ ಇಂಟಿಮೇಟ್ ಮಾಡಿ ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತಾ ಇದೀವಿ. ರೋಡ್ ಡಿಸಿಪ್ಲಿನ್ ಇಲ್ಲ, ಟ್ರಾಫಿಕ್ ಡಿಸಿಪ್ಲಿನ್ ಇಲ್ಲ. ಟ್ರಾಫಿಕ್ ಅವ್ರಿಗೆ ಹೇಳಿ ಆ, ಏನೋ ಟ್ರಾಫಿಕ್ ಸೈನ್ಸ್ ನ ಪ್ಲಾಂಟ್ ಮಾಡ್ತಾ ಇದೀವಿ. ಆಮೇಲೆ ನ್ಯೂಸೆನ್ಸ್ ಮಾಡೋರ್ ಬಗ್ಗೆ ವಿಡಿಯೋಗಳನ್ನ ಮಾಡಿ we are sharing in the groups. ಆಮೇಲೆ ಹೆಲ್ಮೆಟ್ ಹಾಕಿ ಪ್ರಯಾಣ ಮಾಡಿ ಮಕ್ಕಳನ್ನ ಈ ತರ ಒಂದು ಕಳೆದ ಎರಡು ತಿಂಗಳಿಂದ we have been doing a very big drive in our area. Auto ಅವರು ಚಾಕು ಚುರಿ ಹಿಡ್ಕೊಂಡು ಓಡಾಡ್ತಾ ಇದ್ರು, ಅವರು ಕೂಡ ಕಾನೂನು ರೀತಿ ಕ್ರಮ ಜರುಗಿಸಿ ಕೊಡಿಗೆಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೇಳಿದ್ವಿ. ಇವತ್ತು ಆಕಸ್ಮಿಕವಾಗಿ ಇವತ್ತು ಆಕಸ್ಮಿಕವಾಗಿ ಕೆಲವು ಡ್ರಗ್ ಪೆಡ್ಲರ್ಗಳು, ಕೆಲವು ಡ್ರಗ್ ಯೂಸರ್ಸ್ ಮತ್ತೆ ಡಿಸ್ಟ್ರಿಬ್ಯೂಟರ್ಸ್ ನನ್ನ ಮೇಲೆ ಆಕ್ರಮಣ ಮಾಡಿದರು. ಸುಮಾರು ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ವಿರೂಪಾಕ್ಷಪುರದ ಆರ್ಚ್ ಬಳಿ ಆ, ಒಂದು ಆ, ನಮ್ಮ ಕಾಂಪ್ಲೆಕ್ಸ್ ಇದೆ. ಆ ಕಾಂಪ್ಲೆಕ್ಸ್ ಎದುರುಗಡೆ ಆ, ಆ, ಇದನ್ನ ಏನೋ ಯಾವುದೋ ದೇವರನ್ನ ಕುಂಡಿಸ್ಬೇಕು ಅಂತ ರೋಡ್ ಬ್ಲಾಕ್ ಮಾಡಿದ್ದಾರೆ. ನಾನು ಆ, ಅಲ್ಲಿ ಬಂದು ಪೊಲೀಸವ್ರು ಫೋನ್ ಮಾಡಿ ಇದಕ್ಕೆಲ್ಲ ಪರ್ಮಿಷನ್ ಕೊಟ್ಟಿದ್ದೀರಾ ಅಂತ ಕೇಳಿದ್ರೆ ಅಲ್ಲಿ ಇಲ್ಲ, ಪರ್ಮಿಷನ್ ಏನು ತಗೊಂಡಿಲ್ಲ ಅವರು. ಆದ್ರೂ ಆ ಎಂಟೈರ್ ರೋಡ್ ನ ಬ್ಲಾಕ್ ಮಾಡಿ ಇಟ್ಟಿದ್ರು. ಆ ನಮ್ ಕಾಂಪ್ಲೆಕ್ಸ್ ಬಂದು ಕೇಳಿದ್ರೆ, ಸರ್ ಇವರೆಲ್ಲ ಡ್ರಗ್ ಡೀಲರ್ಗಳು, ನಮ್ಮ ಹತ್ರ ಎಲ್ಲ ಅಣ್ಣಮ್ಮ ಇಡ್ತೀವಿ ಅಂತೇಳಿ ಹತ್ತು ಸಾವಿರ ಕೊಡು, ಇಪ್ಪತ್ತು ಸಾವಿರ ಕೊಡು, ಐವತ್ತು ಸಾವಿರ ಕೊಡು ಅಂತ ನಮ್ಮ ಮೇಲೆಲ್ಲ ಆ, ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಆ, ಈ ರೀತಿ ಅಣ್ಣಮ್ಮನ್ನ ಕುಣ್ಸಕ್ಕೆ ಅಣ್ಣಮ್ಮ ದೇವಿ ಹೆಸರಲ್ಲಿ ಡ್ರಗ್ ಡೀಲರ್ಗಳು, ಕೊಡಿಗೆಹಳ್ಳಿ ವಿರೂಪಾಕ್ಷಪುರದ ಡ್ರಗ್ ಡೀಲರ್ಗಳು, ಆಮೇಲೆ ಕೆಲವು ಜಿಮ್ ಓನರ್ಗಳು, ಅವ್ನು ಯಾರೋ I think Siddu Yadav ಅಂತೆ, ಅವನು ಕೂಡ ಅವನ ಅವನ ಜಿಮ್ ಅಲ್ಲಿ ಈ ಡ್ರಗ್ ಡೀಲರ್ಗಳು ಬಾಡಿ ಬಿಲ್ಡಪ್ ಮಾಡ್ತಾರಂತೆ. ಈ ಬಾಡಿ ಬಿಲ್ಡರ್ಗಳು ಇವರೆಲ್ಲ ಸೇರ್ಕೊಂಡು ಅಲ್ಲಿ ಆ ಅಣ್ಣಮ್ಮನ ಇಡೋದು. ನೋಡ್ರಿ, ಯಾವ ಮಟ್ಟಕ್ಕೆ ಬಂತ್ರಿ ದೇವ್ರು. ನಮ್ಮ ಹಿಂದುತ್ವ ದೇವ್ರುಗಳು ಡ್ರಗ್ ಡೀಲರ್ಗಳು ಅಣ್ಣಮ್ಮನ್ ತಗೊಂಬಂದು ಇಡೋ ಮಟ್ಟಕ್ಕೆ ಇವತ್ತು ಬಂದಿದೆ. ಅದನ್ನ ಆ, ಸುತ್ತಮುತ್ತ ಇರೋ ಅಂಗಡಿಗಳವರೆಲ್ಲ ಹೇಳಿದ್ರು, ಸರ್ ನಮ್ಗೆ ಐದ್ ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ, ಇಲ್ಲ ನಿಮ್ಗೆ ಧಮಕಿ ಆಗ್ತಿ ಅಲ್ರಿ. ಡ್ರಗ್ ಡೀಲರ್ಗಳು ಅಣ್ಣಮ್ಮನ್ ಇಟ್ಬಿಟ್ಟು ರೋಡ್ ಬ್ಲಾಕ್ ಮಾಡಿದ್ರೆ, ಪ್ರಶ್ನೆ ಮಾಡಿದ್ರೆ ಅದು ನಲವತ್ತು ಜನ ಬಂದು ಆ ನಮ್ಮ ಚಾಕು ಅಂತ ಅವ್ರ ಮನೆ ಹತ್ರ ಇದ್ದೆ. ಆಮೇಲೆ ವಿಡಿಯೋ ಮಾಡಿದ್ವಿ, we all did a video. ಅಷ್ಟೊತ್ತಿಗೆ thank god ನಮ್ ಗನ್ ಮ್ಯಾನ್ ಇರ್ಲಿಲ್ಲ, ಮನೆಯಲ್ಲಿದ್ರು. ಇವತ್ತು ಅವರ ಅದೃಷ್ಟ ಚೆನ್ನಾಗಿದೆ, ಗನ್ ಮ್ಯಾನ್ ಇರ್ಲಿಲ್ಲ. ಖಂಡಿತವಾಗಿ ಇವತ್ತೇನಾದ್ರೂ ಗನ್ ಮ್ಯಾನ್ ಇದ್ದಿದ್ರೆ ಈ ನಲವತ್ತು ಜನರಲ್ಲಿ ಒಂದಷ್ಟು ಜನಕ್ಕೆ ಗುಂಡಂತೂ ಬೀಳ್ತಾ ಇತ್ತು ಸೆಲ್ಫ್ ಡಿಫೆನ್ಸ್ ಅಲ್ಲಿ. We would not thought a second time. ಎರಡನೇ ಬಾರಿ ಯೋಚನೆ ಮಾಡ್ತಾ ಇರ್ಲಿಲ್ಲ. ಸೆಲ್ಫ್ ಡಿಫೆನ್ಸ್ ಅಲ್ಲಿ ನಲವತ್ತು ಜನರಲ್ಲಿ ಒಂದಷ್ಟು ಜನಕ್ಕೆ ರಿವಾಲ್ವರ್ ನಮ್ಮ ಗನ್ಮ್ಯಾನ್ ಅಂತೂ ಗುಂಡಂತೂ ಹಾಕ್ತಾ ಇದ್ರು. ಅದ್ರಲ್ಲಿ ಏನು ಎರಡನೇ ಮಾತಿಲ್ಲ. ಅವರ ಅದೃಷ್ಟಕ್ಕೆ ಗನ್ಮ್ಯಾನ್ ಇವತ್ತು ಬೆಳಗ್ಗೆ ನಾನು ಎಬ್ಬರಿಸಿರ್ಲಿಲ್ಲ ನಮ್ಮ ಗನ್ಮ್ಯಾನ್ಗಳಿಗೆ, ಹಂಗೆ ವಾಕಿಂಗ್ ಅಲ್ಲಿ ಹೋಗಿದ್ದೆ. This is what what is happened. And ಈ ನಲವತ್ತು ಜನನು ಡ್ರಗ್ ಮಾಫಿಯಾ, ಡ್ರಗ್ ನ ಸೇವನೆ ಮಾಡ್ತಾರೆ. ಡ್ರಗ್ ಡೀಲರ್ಗಳು ಏರಿಯಾದಲ್ಲಿ, ವಿರೂಪಾಕ್ಷಪುರ ಕೊಡಗೇಳಿನಲ್ಲಿ. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಬಿಜೆಪಿಯ defeated M L A candidate Thammesh ಗೌಡನ ಸಪೋರ್ಟ್ ಇದೆಯಂತೆ. ಈ ಈ ಅಟ್ಯಾಕ್ ಅಲ್ಲಿ ಬಿಜೆಪಿಯ ತಮ್ಮೇಶ್ ಗೌಡ ಅವ್ರ ಹುಡುಗರೇ ಅಂತ ಅಟ್ಯಾಕ್ ಮಾಡಿದ್ದು. ಆಮೇಲೆ ಆ, ಕೊಡಗೇಳಿಯ ಸಾಕಷ್ಟು ಹುಡುಗರು ಇವರು, ನನಗೆ ಗೊತ್ತಿರೋರೆ, ಅಂದ್ರೆ ಇವ್ರ ತಂದೆ ತಾಯಿಗಳು ನನ್ಗೆ ಗೊತ್ತು. ಆ ಅಭಿ ಅಭಿ ಅಂತೆ ಕಣ್ಣಪ್ಪನ ಮುನ್ರಾಜ. ಏ ಕಣ್ಣಪ್ಪನವರು ಮುನ್ರಾಜ ಲೇ, ಎಂತ ಮಗನ್ ಎತ್ತಿದ್ಯಲೇ? ಏ ಹಾಲ್ಕಟ್, ನಿನ್ನ ಮಗ ಒಬ್ಬ ಡ್ರಗ್ ಡೀಲರು ಆ ಅಟ್ಯಾಕ್ ಮಾಡಕ್ ಬರ್ತಾನಲ್ಲೋ, ನೀನ್ ನೋಡಿದ್ರೆ ಆ ಲಿವರ್ ಹೋಗ್ಬಿಟ್ಟಿದೆ, ಸ್ಪ್ಲೀನ್ ಹೋಗ್ಬಿಟ್ಟಿದೆ ನನಗೆ ಅಂತ. ಆ ಕ- ಕೊಡಗೇಹಳ್ಳಿಯ ಕಣ್ಣಪ್ಪನವರ ಮುನ್ರಾಜನ ಮಗ ಅಭಿ ಅಂತೆ, ಅವನು ಬಾಡಿ ಬಿಲ್ಡ್ರು. ಓ ಏನೆಲ್ಲ ಸಿಕ್ಸ್ ಪ್ಯಾಕ್ ಹಾಕೊಂಡು ಅವನೇ ಅವನದೇ ವಿಡಿಯೋ ಹಾಕಿರೋದು. ಆ ವಿಡಿಯೋ ಹಾಕೊಂಡು ಹೊಡೆದು ಬಿಡ್ತೀನಿ ಮಾ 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 ಮಲೇ, ಅದಕ್ಕೆಲ್ಲ ಭಯ ಬೀಳಲ್ಲ ನಾನು ಲೇ. ನಿಮ್ಮ ಅದೃಷ್ಟ ಚೆನ್ನಾಗೈತೆ ಇವತ್ತು, ಗನ್ ಮ್ಯಾನ್ ಇರ್ಲಿಲ್ಲ. ಇಲ್ಲ ಅಂದಿದ್ರೆ ಗುಂಡಿನ ಸದ್ದ, ಗುಂಡಿನ ಸದ್ದು ಇಡೀ ಕರ್ನಾಟಕಕ್ಕೆ ಕೇಳಿಸೋದು. ನಾವ್ಯಾರು ನಾವ್ಯಾರು ಅಷ್ಟು ಅಮಾಯಕರು ಅಲ್ಲ. ಓಕೆ, ನಮಗ್ ಗೊತ್ತಿದೆ, ನಮ್ಮ ಪ್ರಾಣಕ್ಕೇನೋ ಕುತ್ತು ಬಂದ್ರೆ ಗನ್ ಮ್ಯಾನ್ಗಳು ಜೊತೆಲಿ ಇಟ್ಕೊಂಡಿದ್ದೀವಿ, ಗುಂಡಂತೂ ಹಾಕಿ ಹಾಕ್ತಾರೆ ಸೆಲ್ಫ್ ಡಿಫೆನ್ಸ್ ಅಲ್ಲಿ. We don't care.